Jai Bharat, Vande Mataram. Pakistan ಯಾವ ಥರ ರಾಷ್ಟ್ರ ಅಂತ ಎಲ್ಲರಿಗೂ ಗೊತ್ತಿರುವ ವಿಚಾರನೆ. ಪಾಕಿಸ್ತಾನ ಜನರ ಮುಂದೆ ಭಾರತ ವಿರೋಧಿ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಸ್ವತಃ ಪಾಕಿಸ್ತಾನ ಭಾರತ ಜೊತೆ ವ್ಯಾಪಾರ ನಡೆಸುತ್ತೆ. ಹೀಗಂತ ಪಾಕಿಸ್ತಾನಿ ಪತ್ರಕರ್ತ ನುಸ್ರತ್ ಜಾವೇದ್ ಪಾಕ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈ ವಿಚಾರದ ಬಗ್ಗೆ ಅಲ್ಲಿನ ಮಾಧ್ಯಮಗಳಲ್ಲಿ ಒಂದು ಸಂಚಲನ ಸೃಷ್ಟಿಯಾಗಿದೆ. ಪಾಕಿಸ್ತಾನ ಸರ್ಕಾರ ಹೇಳುವುದೊಂದು, ಮಾಡುವುದೊಂದು. ಪಾಕಿಸ್ತಾನ ಯಾಕೆ ಭಾರತ ಜೊತೆಗೆ ವ್ಯವಹಾರಗಳನ್ನು ನಿಲ್ಲಿಸುತ್ತ ಅಂತ ನೋಡೋದಾದರೆ ಅದುವೇ ಕಾಶ್ಮೀರ ವಿಚಾರದ ಬಗ್ಗೆ. ಈ ಕಾಶ್ಮೀರ ವಿಚಾರದ ಸಮಸ್ಯೆ ಬಗೆಹರಿಯುವವರೆಗೂ ಭಾರತದೊಂದಿಗೆ ವ್ಯಾಪಾರ ಮಾಡುವುದಿಲ್ಲ ಪಾಕ್ ಹೇಳಿತು. ಆದರೆ ಪಾಕಿಸ್ತಾನದಲ್ಲಿ ಎಲ್ಲ ವಸ್ತುಗಳು ಕೂಡ ಉತ್ಪಾದಿಸುವುದಿಲ್ಲ. ಅವರು ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಲೇಬೇಕಾಗುತ್ತದೆ. ಅದರಲ್ಲಿ ಪ್ರಮುಖವಾಗಿ ಸಕ್ಕರೆ. ಪಾಕಿಸ್ತಾನದ ಜನರ ಕಣ್ಣಿಗೆ ಮಣ್ಣೆರಚಿತಾ ಬಂದಿತು. ಆದರೆ ಕೊನೆಗೂ ಸತ್ಯ ಹೊರಬಿದ್ದಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ತೈದರವರೆಗೆ ಪಾಕಿಸ್ತಾನವು ಇತರ ದೇಶಗಳಿಂದ ಸುಮಾರು ಮೂರು ಸಾವಿರದ ನೂರ ನಾಲ್ಕು ಮೆಟ್ರಿಕ್ ಟನ್ ಸಕ್ಕರೆಯನ್ನು ಖರೀದಿಸಿದೆ. ಪಾಕಿಸ್ತಾನದ ಸಂಸತ್ನಲ್ಲಿ ಹೇಳಲಾಗಿದೆ. ಇದರ ಬೆಲೆ ಮೂವತ್ತು ಲಕ್ಷ ಅಮೆರಿಕನ್ ಡಾಲರ್. ಪಾಕಿಸ್ತಾನದಲ್ಲಿ ಪ್ರಮುಖ ವಸ್ತುಗಳ ಬೆಲೆ ಏರ್ತಾನೇ ಇದೆ. ಇನ್ನು ಸಕ್ಕರೆ ಕೂಡ ದಿನ ಬಳಸುವಂತಹ ವಸ್ತು. ಸಕ್ಕರೆಯನ್ನು ಉತ್ಪಾದಿಸುವ ಪಾಕಿಸ್ತಾನದ ಹತ್ತಿರದ ರಾಷ್ಟ್ರ ಅಂದರೆ ಅದುವೇ ಭಾರತ. ಇಲ್ಲಿಂದ ಪಾಕಿಸ್ತಾನಕ್ಕೆ ರಫ್ತಾದರೆ ಸಕ್ಕರೆಗೆ ಬೆಲೆ ಕೂಡ ಕಡಿಮೆ. ಆದರೆ ಬೇರೆ ರಾಷ್ಟ್ರಗಳಿಂದ ಅವರು ಆಮದು ಮಾಡಿದರೆ ಅದರ ಬೆಲೆ ಕೂಡ ಹೆಚ್ಚು. ಇನ್ನು ಭಾರತವು ಕೂಡ ತಮ್ಮ ರಾಷ್ಟ್ರಕ್ಕೆ ಎಷ್ಟು ಸಕ್ಕರೆ ಬೇಕೋ ಅಷ್ಟನ್ನು ಇಟ್ಟುಕೊಂಡು ಉಳಿದದನ್ನು ಪಾಕಿಸ್ತಾನಕ್ಕೆ ರಫ್ತು ಮಾಡುತ್ತಿತ್ತು. ಪಾಕಿಸ್ತಾನವು Malaysia, Germany, Thailand, United Arab Emirates ಮತ್ತು ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳಿಂದ ಸಕ್ಕರೆ ಖರೀದಿಸಿದೆ. ಇನ್ನು ಬೇರೆ ರಾಷ್ಟ್ರಗಳಿಂದ ಆಮದು ಮಾಡಬೇಕಾದರೆ ಶಿಪ್ಗಳಿಂದ ಬರುತ್ತಿತ್ತು. ಅದು ಪಾಕಿಸ್ತಾನಕ್ಕೆ ತಲುಪಲು ಇನ್ನಷ್ಟು ಸಮಯ ತೆಗೆದುಕೊಳ್ಳುತ್ತಿತ್ತು. ಆದರೆ ಭಾರತ ಜೊತೆ ಹಾಗಲ್ಲ. ಕೇವಲ ಗಡಿಯನ್ನು ಕ್ರಾಸ್ ಮಾಡಿದರೆ ಸಾಕು, ಭಾರತದಿಂದ ಆಮದು ಮಾಡಿ ಸಕ್ಕರೆ ಕೊರತೆ ಆಗದ ಹಾಗೆ ನೋಡಿಕೊಳ್ಳುತ್ತಿತ್ತು. ಇನ್ನು ಭಾರತದಿಂದ ಪಾಕಿಸ್ತಾನಕ್ಕೆ ಯಾವೆಲ್ಲ ವಸ್ತುಗಳು ಸಪ್ಲೈ ಆಗುತ್ತೆ ಅಂತ ನೋಡಿದರೆ ಸಕ್ಕರೆ, ಲಸಿಕೆಗಳು, ಸಾರಜನಕ, ಹೆಟೆರೋಸೈಕ್ಲಿಕ್ ಸಂಯುಕ್ತಗಳು, ಹತ್ತಿ, ಸಾವಯವ ರಾಸಾಯನಿಕಗಳು, ಆಹಾರ ಉತ್ಪನ್ನಗಳು, ಖಾದ್ಯ ತರಕಾರಿಗಳು, ಪ್ಲಾಸ್ಟಿಕ್ ವಸ್ತುಗಳು ಮತ್ತು ಔಷಧಿಗಳು. ಕೆಲವು ಕೃಷಿ ಉತ್ಪನ್ನಗಳು ಕೂಡ ಪಾಕಿಸ್ತಾನಕ್ಕೆ ರಫ್ತು ಮಾಡ್ತಿದ್ದೀವಿ. ಇನ್ನು ವಿಶೇಷವಾಗಿ ಹೇಳಬೇಕಾದರೆ ಭಾರತದಿಂದ ರಫ್ತಾಗುವ ಔಷಧ ವಸ್ತುಗಳಿಗೆ ಕೂಡ ಅಲ್ಲಿ ದರ ಕಡಿಮೆ ಇದೆ. ಭಾರತ ಇಷ್ಟೆಲ್ಲ ಹೆಲ್ಪ್ ಮಾಡಿದರೂ ಕೂಡ ಪಾಕಿಸ್ತಾನ ಮಾತ್ರ ಭಾರತದ ವಿರುದ್ಧ ಪಿತೂರಿ ಮಾಡ್ತಾನೆ ಇದೆ.